ಪ್ರಸ್ತಾವನೆ ಸಭೆ ಮತಕ್ಕೆ ಹಾಕುತ್ತೇನೆ. ಇಪ್ಪತ್ತು ಇಪ್ಪತ್ತು ಸಾಲಿನ ಕರ್ನಾಟಕ ಜನಸಂದಣಿ ನಿಯಂತ್ರಣ ಕಾರ್ಯಕ್ರಮಗಳು ಮತ್ತು ಗುಂಪುಗೂಡುವ ಸ್ಥಳಗಳಲ್ಲಿ ಜನಸಂದಣಿಯ ನಿರ್ವಹಣೆ ವಿಧೇಯಕವನ್ನು ಪರ್ಯಾಲೋಚಿಸಿದೆ ಎಂಬ ವಿಷಯ ಸಭೆಯ ಮುಂದಿದೆ. ಪ್ರಸ್ತಾವದ ಪರವಾಗಿರುವ ಹೌದೆಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದನ ಪರವಾಗಿದೆ. ಪ್ರಸ್ತಾವಕ್ಕೆ ಅನುಮೋದನೆ ದೊರಕಿದೆ.
ಇದರಲ್ಲಿ ಮುಖ್ಯವಾಗಿರ್ತಕ್ಕಂಥ ಕೆಲವು ಅಂಶಗಳನ್ನು ಪ್ರಸ್ತಾಪ ಮಾಡ್ತೇನೆ. ಏಳು ಸಾವಿರ ಜನಸಂದಣಿ ಕಡಿಮೆ ಇದ್ದಾಗ ಅವರಿಗೆ ಅವರು ಕೂಡ ಅನುಮತಿಯನ್ನ ತಗೋಬೇಕು. ಆದ್ರೆ ಅವರ ಅನುಮತಿಯನ್ನ ಕೊಡ್ತಕ್ಕಂಥವ್ರು ಆ ಠಾಣೆ, ಪೊಲೀಸ್ ಠಾಣೆನಲ್ಲೇ ಕೊಡಬಹುದು. ಏಳು ಸಾವಿರದಕ್ಕೆ ಹೆಚ್ಚಿದ್ರೆ ಅಥವಾ ಐವತ್ತು ಸಾವಿರಕ್ಕೆ ಒಳಗಡೆ ಇದ್ರೆ ಅದನ್ನ ಡಿವೈಎಸ್ಪಿ ಅವರು ಕೊಡಬಹುದು. ಬೆಂಗಳೂರಿನಲ್ಲಿ ಎ ಸಿ ಪಿ. ಐವತ್ತು ಸಾವಿರ ಜನಸಂಖ್ಯೆಗಿನ್ನ ಹೆಚ್ಚಾಗಿದ್ರೆ ಅದನ್ನ ಎಸ್ ಪಿ ಅಥವಾ ಕಮಿಷನರ್ ಕೊಡಬೇಕಾಗ್ತದೆ. ಅನುಮತಿ ತಗೋಬೇಕಾದ್ರೆ ಈಗ ಹೋಗಿ ನಾನು ಕೊಟ್ಟಿದ್ದೀನಿ ಅರ್ಜಿ, ನನ್ಗೆ ಈಗಲೇ ಪರ್ಮಿಷನ್ ಕೊಡಿ ಅಂತ ಹೇಳಿದ್ರೆ ಆಗೋದಿಲ್ಲ. ಅದಕ್ಕೆ ಹತ್ತು ದಿವಸ ಮೊದಲೇ ನಾವು ಇಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ಇಷ್ಟು ಜನ ಸೇರ್ತಾ ಇದ್ದೀವಿ ಮತ್ತು ಅದಕ್ಕೆ ಅರೇಂಜ್ಮೆಂಟ್ಸ್ಗಳು ಯಾವ ರೀತಿ ಇದೆ, ಎಲ್ಲಿ ಮಾಡ್ತಾ ಇದ್ದೀವಿ, ಆ ಜಾಗ, ಅದಕ್ಕೆ ಎಕ್ಸಿಟ್ ಇದೆಯಾ, ಎಂಟ್ರಿ ಇದೆಯಾ, ಎಷ್ಟು ಎಂಟ್ರಿ ಇದೆ, ಎಷ್ಟು ಎಕ್ಸಿಟ್ ಇದೆ, ಈ ಎಲ್ಲವನ್ನು ಕೂಡ ಅವರ ಅರ್ಜಿಯಲ್ಲಿ ನಮೂದನೆ ಮಾಡಬೇಕಾಗ್ತದೆ. ಆಮೇಲೆ ಸಾರ್ವಜನಿಕ ಅಥವಾ ಖಾಸಗಿ ಸ್ವತ್ತಿಗೆ ಯಾವುದೇ ತೊಂದರೆ ಆಗೋದಿಲ್ಲ, ಹಾನಿ ಉಂಟಾಗೋದಿಲ್ಲ, ಇದೆಲ್ಲವನ್ನು ಕೂಡ ಅವರು ಹೊಣೆಯನ್ನು ಹೊರಬೇಕಾಗ್ತದೆ. ಸಪೋಸ್ ಪ್ರಾಣಹಾನಿ ಆಗ್ತಾ ಇದೆ, ಆಗುತ್ತೆ ಅಂದಾಗಲೂ ಕೂಡ ಯಾರಾದರೂ ಜವಾಬ್ದಾರಿ ಹೊರಬೇಕಾಗುತ್ತೆ. ಈಗ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ಆಗಿದ್ದ ಘಟನೆಯಲ್ಲಿ ನಾನು ನನಗೆ ಸಂಬಂಧ ಇಲ್ಲ, ನನಗೆ ಸಂಬಂಧ ಇಲ್ಲ, ನನಗೆ ಸಂಬಂಧ ಇಲ್ಲ ಅಂತ ಹೇಳಿ ಆಗ್ತಾ ಇರೋದನ್ನ ನಾವು ಈಗ ನೋಡ್ತಾ ಇದ್ದೇವೆ. ಆದರೆ ಈ ಬಿಲ್ನಲ್ಲಿ ಅವರು ಜವಾಬ್ದಾರಿಯನ್ನು ಹೊರಬೇಕಾಗ್ತದೆ. ಅದಕ್ಕೆ ಅವರು ಇಂಡೆಮ್ನಿಟಿ ಬಾಂಡ್ ಕೂಡ ಕೊಡಬೇಕಾಗ್ತದೆ. ಆ ಇಂಡೆಮ್ನಿಟಿ ಬಾಂಡನ್ನು ನಾವು ಡಿಫೈನ್ ಮಾಡಿದ್ದೇವೆ. ಪ್ರಾಧಿಕಾರದಿಂದ ಅನುಮತಿಯನ್ನು ಪಡೆಯುವ ಸಂದರ್ಭದಲ್ಲಿ ಆಯೋಜಕರು ಒಂದು ಕೋಟಿ ರೂಪಾಯಿ ಮೌಲ್ಯದ ಬಾಂಡ್ ಅನ್ನು ಕೊಡಬೇಕಾಗ್ತದೆ. ಈ ಒಂದು ಕೋಟಿ ರೂಪಾಯಿ ಬಾಂಡು ಐದು ಸಾವಿರದ ಒಳಗಡೆ ಇದ್ರೆ ಅಪ್ಲೈ ಆಗೋದಿಲ್ಲ ಮಾನ್ಯ ಸುರೇಶ್ ಅವರೇ. ಹೆಚ್ಚು ಜನಸಂಖ್ಯೆ ಐವತ್ತು ಸಾವಿರ ಆ ರೀತಿ ಸೇರುವಂತ ಸಂದರ್ಭದಲ್ಲಿ ಇಂಡೆಮ್ನಿಟಿ ಬಾಂಡ್, ಬಾಂಡ್ ಅಷ್ಟೇ, ಅವರೇನು ಹಣ ಕಟ್ಟುವಾಗಿಲ್ಲ, ಬಾಂಡನ್ನ ಅವರು ಕೊಡಬೇಕಾಗ್ತದೆ. ಪೊಲೀಸ್ನವರು ಈ ಪರ್ಮಿಷನ್ ಕೊಡುವ ಮೊದಲು ಈ ಎಲ್ಲ ನಿಯಮಗಳು ಅವರು ಏನೆಲ್ಲ ಕೇಳಿದ್ದಾರೆ, ಅಗ್ನಿಶಾಮಕ ಇಲಾಖೆಯಿಂದ ಪರ್ಮಿಷನ್ ತಗೋಬೇಕು, ಪಿ ಡಬ್ಲ್ಯೂ ಡಿ ಇಲಾಖೆಯಿಂದ ಪರ್ಮಿಷನ್ ತಗೋಬೇಕು, ಆರೋಗ್ಯ ಇಲಾಖೆಯಿಂದ ಪರ್ಮಿಷನ್ ತಗೋಬೇಕು. ಇದೆಲ್ಲವನ್ನು ಕೂಡ ತಗೊಂಡ ನಂತರ ಸಂಬಂಧಪಟ್ಟ ಪೊಲೀಸ್ ಅಧಿಕಾರಿಗಳು ಒಂದು ಸಭೆ ಮಾಡಬೇಕಾಗ್ತದೆ. ಇವರ ಯಾರು ಅಪ್ಲಿಕೇಶನ್ ಹಾಕಿರ್ತಾರೆ ಅವ್ರ ಜೊತೆಯಲ್ಲಿ ಇದೆಲ್ಲ ಪರ್ಮಿಷನ್ಸ್ ಇದೆ, ಹೌದು, ಮತ್ತು ಏನೆಲ್ಲ ಇನ್ಸ್ಟ್ರಕ್ಷನ್ಸ್ ಕೊಡಬೇಕೋ ಅದನ್ನ ಆಫ್ಟರ್ the verification ಮಾಡಿ ಕೊಡಬೇಕಾಗ್ತದೆ. ಆಮೇಲೆ ಶಿಕ್ಷೆಗಳು, ಒಂದು ವೇಳೆ ಇದನ್ನ ಅವರು ಮಾಡದೆ ಹೋದ್ರೆ ಅಥವಾ ಆ ಸಂದರ್ಭದಲ್ಲಿ ಏನಾದರೂ ಕೂಡ ತೊಂದರೆಗಳಾದ್ರೆ ನಾಗರಿಕ ತೊಂದರೆಗಾಗಿ ಶಿಕ್ಷೆ ಯಾವ ರೀತಿ ಇರಬೇಕು ಅನ್ನೋದನ್ನ ಅದನ್ನು ಡಿಫೈನ್ ಮಾಡಿದ್ವಿ. ಒಂದು ವೇಳೆ ಈ ಸುಳ್ಳು ವದಂತಿಗಳನ್ನು ಮಾಡ್ತಾರೆ. ಈಗ ಆರ್ ಸಿ ಬಿನವರು ಪೋಸ್ಟ್ ಮಾಡಿದರು ಸೋಷಿಯಲ್ ಮೀಡಿಯಾದಲ್ಲಿ, ಎಲ್ಲ ಬಂದುಬಿಡಿ ನೀವು, ಎಲ್ಲ ಕ್ರಿಕೆಟು ಬೆಳಗ್ಗೆ ಬಂದು ಲಕ್ಷಾಂತರ ಜನ ಬರ್ಬೋದು ಅಂತ ಪೋಸ್ಟ್ ಮಾಡಿದರು. ಈ ರೀತಿ ಮಾಡಿದಾಗ ಸ್ವಾಭಾವಿಕವಾಗಿ ತೊಂದರೆಗಳಾಗ್ತವೆ. ಅದನ್ನು ಕೂಡ ನಿಯಂತ್ರಣ ಮಾಡ್ತಕ್ಕಂಥದ್ದು. ಅದಕ್ಕೇನು ಶಿಕ್ಷೆ ಕೊಡಬೇಕು? ಮೂರು ವರ್ಷಗಳಿಂದ ಮೂರು ಮೂರು ವರ್ಷಗಳವರೆಗೆ ಮತ್ತು ಐವತ್ತು ಸಾವಿರ ಜುಲ್ಮಾನೆ, ಇಲ್ಲ ಅಂದರೆ ಅದು ಎರಡು. ಅದನ್ನು ಇಂತಹ ಈ ಪೋಸ್ಟಿಂಗ್ ಮಾಡೋದು ಇವೆಲ್ಲವನ್ನು ಮಾಡ್ತಕ್ಕಂಥವರಿಗೆ ಆ ಶಿಕ್ಷೆ ನಾವು ಇದರಲ್ಲಿ ಸೇರಿಸ್ಕೊಂಡಿದ್ದೇವೆ. ಆಮೇಲೆ ಪೊಲೀಸರ ನಿರ್ದೇಶ ನಿರ್ದೇಶನ, ಅವರು ಪೊಲೀಸ್ನವರು ಕೆಲವು ಸಂದರ್ಭದಲ್ಲಿ ಇನ್ಸ್ಟ್ರಕ್ಷನ್ಸ್ ಕೊಡ್ತಾರೆ, ನೀವು ಹೀಗೆ ಮಾಡಬೇಕು, ನೀವು ಹೀಗೆ ಮಾಡಬಾರ್ದು ಅಂತಕ್ಕಂಥದ್ದು ಆನ್ the spot instructions ಕೊಡ್ತಾರೆ. ಅದನ್ನು ಒಂದು ವೇಳೆ ಪಾಲಿಸದೆ ಹೋದರೆ ಅದಕ್ಕೇನು ಶಿಕ್ಷೆ ಕೊಡಬೇಕು? ಒಂದು ತಿಂಗಳ ಅವಧಿಗೆ ಶಿಕ್ಷೆ ಕೊಡ್ತಕ್ಕಂಥದ್ದು ಮತ್ತು ಐವತ್ತು ಸಾವಿರ ರೂಪಾಯಿ ಜುಲ್ಮಾನೆ ಹಾಕ್ತಕ್ಕಂಥದ್ದು, ಇದನ್ನು ಕೂಡ ನಾವು ಇದರಲ್ಲಿ ಸೇರಿಸಿದ್ದೇವೆ. ಆಮೇಲೆ ಜನಸಂದಣಿಯ ವಿಪತ್ತಿಗಾಗಿ ಶಿಕ್ಷೆ, ಇದು ಕೂಡ ಜೀವಹಾನಿ ಆದರೆ, ಆ ವ್ಯಕ್ತಿ ವ್ಯಕ್ತಿಗಳು ಕರ್ತವ್ಯ ನಿರ್ಲಕ್ಷ್ಯ ಆದರೆ ಅದಕ್ಕೂ ಕೂಡ ನಾವು ಮೂರು ವರ್ಷಗಳು ಮತ್ತು ಏಳು ವರ್ಷಗಳವರೆಗೆ ಕಾರಾಗ ಕಾರಾವಾಸದ ಹಾಗೂ ಪ್ರಾಣಿಹಾನಿ ಪ್ರಕರಣಗಳಿಗೆ ಕನಿಷ್ಠ ಹತ್ತು ವರ್ಷಗಳಿಂದ ಜೀವಾವಧಿ ಶಿಕ್ಷೆ ಗುರಿಯಾಗತಕ್ಕದ್ದು ಅಂತ ಹೇಳಿ ಅದ ಶಿಕ್ಷೆಯನ್ನು ಕೂಡ ನಾವು ನಮೂದಿಸಿದ್ದೇವೆ. ಇದರಲ್ಲಿ ಮಾನ್ಯ ಅಧ್ಯಕ್ಷರೇ, ನಷ್ಟ ಅಥವಾ ಹಾನಿಗಾಗಿ ಪರಿಹಾರ ಕೊಡ್ತಕ್ಕಂಥದ್ದು, ನಾವು ಆರ್ಬಿಟ್ರಲಿ ಯಾರೋ ಒಂದಿಷ್ಟು ಪರಿಹಾರ ಅನೌನ್ಸ್ ಮಾಡಿಬಿಡ್ತೇವೆ. ಆದರೆ ಯಾವುದೇ ನಾಗರಿಕ ತೊಂದರೆ ಅಥವಾ ಜನಸಂದಣಿ ವಿಪತ್ತಿನಲ್ಲಿ ಸಾರ್ವಜನಿಕ ಅಥವಾ ಖಾಸಗಿ ಸ್ವತ್ತು ಅಥವಾ ಸ್ವತ್ತುಗಳು ಹಾನಿಗೊಳಗಾದರೆ, ನಷ್ಟಕ್ಕೊಳಗಾದರೆ, ಯಾವುದೇ ಮಾನವ ಪ್ರಾಣಹಾನಿಯಾದರೆ ಆಯೋಜಕರು ನಷ್ಟವನ್ನು ಸರಿತೂಗಿಸಬೇಕು ಅಂತೇಳಿ ತಂದಿದ್ದೇವೆ. ಯಾಕೆಂದರೆ ಅವರು ಜವಾಬ್ದಾರಿ ಹೊರಬೇಕಾಗ್ತದೆ. ಇಲ್ಲದಿದ್ರೆ ಏನಾಗುತ್ತೆ, ನಮಗೆ ಸಂಬಂಧ ಇಲ್ಲ, ಯಾರು ಸಹ ಪ್ರಾಣಹಾನಿ ಆದರೂ ಕೂಡ ನಮಗೆ ಸಂಬಂಧ ಇಲ್ಲ ಅಂತಕ್ಕಂಥ ಮಾತುಗಳು ಬರುತ್ತವೆ. ಅದಕ್ಕಾಗಿ ಅದು ಪ್ರಾಯೋಜಕರಿಗೆ ಜವಾಬ್ದಾರಿಯನ್ನು ಹಾಕಿದ್ದೇವೆ. ಇದರಲ್ಲಿ ಕಾನೂನು ಯಾವುದೇ ಯಾವುದು ಅಪ್ಲೈ ಆಗುತ್ತೆ ಅಂತೇಳಿ ಭಾರತೀಯ ನ್ಯಾಯ ಸಂಹಿತೆ ಇಪ್ಪತ್ತು ಇಪ್ಪತ್ತ್ಮೂರು, ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಇಪ್ಪತ್ತು ಇಪ್ಪತ್ತ್ಮೂರು, ಕರ್ನಾಟಕ ಪೊಲೀಸ್ ಅಧಿನಿಯಮ ಸಾವಿರದ ಒಂಬೈನೂರ ಅರವತ್ತ್ಮೂರು, ಜೊತೆಗೆ ಕರ್ನಾಟಕ ಅಧಿನಿಯಮ ನಾಲ್ಕು, ಮಾಹಿತಿ ತಂತ್ರಜ್ಞಾನ ಅಧಿನಿಯಮ ಎರಡು ಸಾವಿರ, ಕೇಂದ್ರ ಅಧಿನಿಯಮ ಇಪ್ಪತ್ತೊಂದು, ಇದರಲ್ಲಿ ಇರ್ತಕ್ಕಂಥ ಪದ್ ಪರಿಭಾಷೆಗಳು ಈ ಅವಧಿ ಈ ಅಧಿನಿಯಮಕ್ಕೆ ಯಥೋಚಿತ ವ್ಯತ್ಯಾಸಗಳೊಂದಿಗೆ ಅನ್ವಯವಾಗತಕ್ಕದ್ದು ಅಂತ ಹೇಳಿ ಹೇಳಿದ್ದೇವೆ. ಯಾವ ಯಾವ ಕಾನೂನುಗಳು ಇದಕ್ಕೆ ಅಪ್ಲೈ ಆಗುತ್ತೋ ಅದನ್ನೆಲ್ಲ ಇಲ್ಲಿ ನಮೂದಿಸಿದ್ದೇವೆ. ಆಮೇಲೆ ರಾಜ್ಯ ಸರ್ಕಾರ ಪೂರ್ಣ ಪೂರ್ವ ಪ್ರಕಟಣೆಯ ತರುವಾಯ, ಅಂದರೆ ಇದು ಆದಮೇಲೆ, ಈ ಬಿಲ್ಲು ಆದಮೇಲೆ ಅದಕ್ಕೆ ನಿಯಮಗಳನ್ನು ತರೋದಕ್ಕೂ ಕೂಡ ಪ್ರೊವಿಷನ್ ಮಾಡ್ಕೊಂಡಿದ್ದೀವಿ. ಯಾಕೆಂದರೆ ಅನೇಕ ನಿಯಮಗಳನ್ನು ಮಾಡಬೇಕಾಗ್ತದೆ. ಇದಲ್ಲದೆ ಕಾನೂನಿನ ಚೌಕಟ್ಟಲ್ಲದೆ ಅನೇಕ ನಿಯಮಗಳನ್ನು ನಾವು ಇಲ್ಲಿ ಮಾಡಬೇಕಾಗ್ತದೆ.